ಈ ಜಗತ್ತಲ್ಲಿ ಎಲ್ಲರೂ ಕೂಡ ಸ್ವಾರ್ಥಿಗಳು. ತಮಗೆ ಉಪಯೋಗವಿಲ್ಲದೆ ಯಾರೂ ಕೂಡ ಯಾರೊಂದಿಗೆ ವ್ಯವಹಾರ ಮಾಡುವುದಿಲ್ಲ. ನಮ್ಮವರು ತಮ್ಮವರು, ಪ್ರೀತಿ, ಕರುಣೆ, ವಾತ್ಸಲ್ಯ ಎಲ್ಲವೂ ಕೂಡ ಬರೀ ಸುಳ್ಳು. ಆದರೆ ಈ ಸ್ವಾರ್ಥಿಗಳ ಪ್ರಪಂಚದಲ್ಲಿ ನಿನ್ನನ್ನು ಬೆಳೆಸಿ ಬದುಕುವವರಿಗಿಂತ ನಿನ್ನನ್ನು ಬಳಸಿ ಬದುಕುವವರ ಸಂಖ್ಯೆ ಅತಿ ಹೆಚ್ಚು. ಇವರು ನಮ್ಮೋರು ಅನ್ನೋ ನಂಬಿಕೆ ನಿನ್ನಲ್ಲಿ ಇದ್ದರೆ ಮೊದಲು ತೆಗೆದು ಬಿಡು. ಇನ್ನೊಂದು ಮಾತು, ಈ ಸ್ವಾರ್ಥಿಗಳು ನಮ್ಮ ಜೊತೆಯೇ ಇದ್ದು ನಮ್ಮನ್ನು ಬಳಸಿಕೊಳ್ಳೋದು ಈ ಸ್ವಾರ್ಥಿಗಳ ಗುಣ. ಅವರಿಗೆ ಅವರ ಬಗ್ಗೆ ಬಿಟ್ಟು ಇನ್ಯಾರ ಬಗ್ಗೆಯೂ ಕಾಳಜಿ ಇರುವುದಿಲ್ಲ. ಹಾಗೆ ಯಾವುದೋ ಪ್ರಯತ್ನವಿಲ್ಲದೆ ಕೇವಲ ಸ್ವಾರ್ಥದ ಮೂಲಕ ಸುಲಭವಾಗಿ ಮೇಲಕ್ಕೆ ಬರಬಹುದು ಎಂಬ ಕಲ್ಪನೆ ಅವರದ್ದು. ಆದರೆ ಒಂದಂತೂ ಸತ್ಯ, ಇದು ಸ್ವಾರ್ಥಿಗಳ ಯುಗ. ಎಲ್ಲರೂ ಕೂಡ ಕೇವಲ ತಮ್ಮ ಸ್ವಾರ್ಥತನವನ್ನು ಸಾಧಿಸಿಕೊಳ್ಳಲು ಕಾಯುತ್ತಿರುತ್ತಾರೆ. ಬರೀ ಸ್ವಾರ್ಥಕ್ಕೊಸ್ಕರ ಬದುಕುವ ಬದುಕು ಬದುಕಲ್ಲ ಎಂದು ಅವರು ಎಂದಿಗೂ ಕೂಡ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಕೊನೆಗೆ ಸ್ವಾರ್ಥತೆಯಲ್ಲಿಯೇ ಅವರ ಬದುಕು ಮುಗಿದು ಹೋಗುತ್ತದೆ. ಇಂಥವರಿಗೆ ಎಂದಿಗೂ ಕೂಡ ಇನ್ನೊಬ್ಬರ ಬಗ್ಗೆ ಚಿಂತೆ ಇರುವುದಿಲ್ಲ. ಕೆಲವೊಮ್ಮೆ ಯಾರದ್ದೋ ತಪ್ಪಿನಿಂದ ಯಾರಿಗೋ ದುಃಖ, ನೋವು, ಅವಮಾನ ಆಗುತ್ತದೆ. ಎಲ್ಲರ ವರ್ತನೆಗಳು ಮತ್ತು ಭಾವನೆಗಳು ಎಲ್ಲರಿಗೂ ಸರಿ ಕಾಣುವುದಿಲ್ಲ. ಜೀವನದಲ್ಲಿ ಕೆಲವು ಸಮಸ್ಯೆಗಳು ನಿಜವಾಗಿಯೂ ಸಮಸ್ಯೆಗಳೇ ಆಗಿರುವುದಿಲ್ಲ. ಎಲ್ಲರಿಗೂ ಅನುಭವ ಆಗಿರೋ ವಿಷಯ ಏನೆಂದರೆ, ಈ ಸ್ವಾರ್ಥಿಗಳು ಅವಶ್ಯಕತೆ ಇದ್ದಾಗ ನಾವು ಇರುವ ಜಾಗಕ್ಕೆ ಹುಡುಕಿಕೊಂಡು ಬರುತ್ತಾರೆ. ಅವರ ಕೆಲಸ ಮುಗಿದ ನಂತರ ನಾವೇ ಹುಡುಕಿಕೊಂಡು ಅವರ ಬಳಿ ಹೋದರೂ ಕೂಡ ಅಹಂಕಾರ ತೋರಿಸುವವರು ಕೂಡ ಇದ್ದಾರೆ.